ಅಟಲ್ ಬಿಹಾರಿ ವಾಜಪೇಯಿ ದೇಶದ ಅಭಿವೃದ್ಧಿಗೆ ಮುನ್ನುಡಿ ಬರೆದವರು. ಸಿಎಸ್ ನಿರಂಜನ್ ಕುಮಾರ್. ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ದಿನಾಚರಣೆ. ಚಾಮರಾಜನಗರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಮೂರು ಬಾರಿ ದೇಶದ ಪ್ರಧಾನಿಯಾಗಿದ್ದು, ಜನಪರ ಯೋಜನೆಗಳನ್ನು ಜಾರಿ ಮಾಡುವ ಮೂಲಕ ದೇಶದ ಅಭಿವೃದ್ಧಿಗೆ ಮುನ್ನುಡಿ ಬರೆದವರು. ಅವರ ಹಾದಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶದಲ್ಲಿ ಒಂದು ಉತ್ತಮ ಆಡಳಿತ ನಡೆಸುತ್ತಾ ಇದ್ದಾರೆ ಎಂದು ಜಿಲ್ಲಾ ಸಿಎಸ್ ನಿರಂಜನ್ ಕುಮಾರ್ ಹೇಳಿದ್ದಾರೆ. ನಗರದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ನಡೆದ ಅಟಲ್ ಬಿಹಾರಿ ವಾಜಪೇಯಿ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಬಿಜೆಪಿ ದೇಶದಲ್ಲಿ ಆಡಳಿತಕ್ಕೆ ಬಂದ ಮೇಲೆ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚಿನ ಒತ್ತು ನೀಡಿದೆ. ಮನೆ ಮನೆಗಳಲ್ಲಿ ಶೌಚಾಲಯ, ಕುಡಿಯುವ ನೀರು ಸೌಕರ್ಯಗಳನ್ನು ನರೇಗಾ ಮೂಲಕ ಗ್ರಾಮಾಭಿವೃದ್ಧಿಯಾಗಿದೆ ಎಂದರೆ ಅದು ವಾಜಪೇಯಿ ಅವರ ಕನಸು. ಸರ್ವ ಶಿಕ್ಷಣ ಅಭಿಯಾನ ಜಾರಿ ಮಾಡುವ ಮೂಲಕ ಶಿಕ್ಷಣಕ್ಕೆ ಒತ್ತು ನೀಡಿ ಸರ್ವರಿಗೂ ಶಿಕ್ಷಣ ವ್ಯವಸ್ಥೆ ಮಾಡಿ ದೇಶದಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿ ದೇಶ ಸಾಕ್ಷರತಾ ಪ್ರಮಾಣದ ಹೆಚ್ಚು ಮಾಡಿದ್ರು ಎಂದರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಬಿಜೆಪಿಯ ಮೊದಲನೆಯ ಅಧ್ಯಕ್ಷರಾಗಿದ್ದರು. ಪಕ್ಷದ ಚುಕ್ಕಾಣಿ ಹಿಡಿದು ಇಡೀ ದೇಶದಲ್ಲಿ ಪಕ್ಷವನ್ನ ಕಟ್ಟುವ ಕೆಲಸ ಮಾಡಿದ್ರು ಎಂದರು. ರಾಷ್ಟ್ರೀಯ ಒಬಿಸಿ ಮೋರ್ಚಾದ ಕಾರ್ಯಕಾರಿಣಿ ಸದಸ್ಯ ನೂರೊಂದು ಶೆಟ್ಟಿ ಮಾತನಾಡಿ, ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶ ಕಂಡ ಅಪ್ರತಿಮ ನಾಯಕ, ಅಜಾತ ಶತ್ರು. ಅವರು ಒಳ್ಳೆಯ ನಡೆ ನುಡಿಯಿಂದ ವಿರೋಧ ಪಕ್ಷದವರು ಅವರಿಗೆ ಬೆಂಬಲವನ್ನ ನೀಡ್ತಾ ಇದ್ರು. ಅವರ ಆದರ್ಶಗಳನ್ನ ನಾವೆಲ್ಲರೂ ಮೈಗೂಡಿಸಿಕೊಂಡು ಬಿಜೆಪಿ ಸದೃಢಗೊಳಿಸಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಿ ವೃಷಭೇಂದ್ರಪ್ಪ, ಮೂಡ್ನಾಕೂಡು ಪ್ರಕಾಶ್, ಹೊನ್ನೂರು ಮಹದೇವಸ್ವಾಮಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬಾಲರಾಜು, ಮುಖಂಡರಾದ ಅರ್ಕಲ್ವಾಡಿ ನಾಗೇಂದ್ರ, ನಿವೃತ್ತ ಪಿಯುಡಿಡಿ ಮಂಜುನಾಥ್ ಪ್ರಸನ್ನ, ಚೂಡಾ ಮಾಜಿ ಅಧ್ಯಕ್ಷ ಕುಲಗಾಣ ಶಾಂತಮೂರ್ತಿ, ನಗರ ಮಂಡಲ ಅಧ್ಯಕ್ಷ ಶಿವರಾಜ್, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಕಾಡಹಳ್ಳಿ ಕುಮಾರ್, ಯುವ ಮೋರ್ಚಾದ ಅಧ್ಯಕ್ಷ ಸೂರ್ಯಕುಮಾರ್, ಜಿಲ್ಲಾ ಕಾರ್ಯದರ್ಶಿ ನಟರಾಜ್, ನಾಗೇಶ್, ವೃಷಭೇಂದ್ರ ಸ್ವಾಮಿ, ಶೇಷಪ್ಪ ಸ್ವಾನ್, ಮಂಜು, ಯಳಂದೂರು ಮಹೇಶ್, ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷೆ ಕಮಲಮ್ಮ, ಎಂಆರ್ಎಫ್ ಮಹೇಶ್, ಶಿವಕುಮಾರ್, ರಾಮಸಮುದ್ರ ಶಿವಕುಮಾರ್, ರವೀಶ್, ಕೂಸಣ್ಣ, ಮಹೇಶ್, ವೀರೇಂದ್ರ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, PrajaPower Tv, ಚಾಮರಾಜನಗರ.
ಮಾಡಿದಂಥದ್ದು ಒಂದು ವಿಶೇಷವಾದಂಥದ್ದು. ನಾವೆಲ್ಲ ಇವತ್ತಿಗೂ ರಸ್ತೆಗಳ ಬಗ್ಗೆ ನಾವು ಇವತ್ತು ಮಾತಾಡ್ತೀವಿ. ಹಳ್ಳಿಗಳಲ್ಲಿ ಹೋದಂಥ ಸಂದರ್ಭದಲ್ಲಿ ನಮ್ಗಳಿಗೆ ಕೇಳೋವಂಥದ್ದೇನೋ, ನಮ್ಮ ರಸ್ತೆ ಮಾಡಿಕೊಡಿ, ಮೂಲಭೂತ ಸೌಕರ್ಯಗಳನ್ನ ಕೊಡಿ, ಕುಡಿಯೋ ನೀರು ಕೊಡಿ, ಈ ಥರ ಕೇಳ್ತಿದ್ದಂಥ ಒಂದು ಪರಿಸ್ಥಿತಿ ನಾವು ನೋಡ್ತಾ ಇದ್ವಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತಿನ ಸರ್ಕಾರ ಬಂದ ಮೇಲೆ ಮೂಲಭೂತ ಸೌಕರ್ಯಗಳಿಗೆ ಎಷ್ಟು ಆದ್ಯತೆ ಕೊಟ್ಟಿದೆ ಅಂತಂದ್ರೆ, ಶೌಚಾಲಯಗಳಿರ್ಲಿಲ್ಲ ನಮ್ಮಲ್ಲಿ, ಕುಡಿಯೋ ನೀರಿನ ಸಬ ಸಮಸ್ಯೆ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳಿತ್ತು. ಇವತ್ತು ಮನೆ ಮನೆಗಳಿಗೆ ಶೌಚಾಲಯಗಳು ಬಂದಿದೆ, ಮನೆ ಮನೆಗೆ ನಲ್ಲಿ ಬಂದಿದೆ. ಇವತ್ತು ಎಲ್ಲ ಗ್ರಾಮದಲ್ಲೂ ಸಾಧ್ಯವಾದಷ್ಟು ಮಟ್ಟಿಗೆ ನರೇಗಾ ಮುಖಾಂತರ ಅಲ್ಲಿ ಗ್ರಾಮಾಭಿವೃದ್ಧಿ ಮಾಡಲಿಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ಲಿಕ್ಕೆ ಆಗಿರುವಂಥ ವ್ಯವಸ್ಥೆಗಳಾಗಿದೆ ಅಂತಂದ್ರೆ ಅದು ಅವತ್ತು ಅವ್ರು ಕಂಡಂತ ಒಂದು ಕನಸೇನಿತ್ತು, ವಾಜಪೇಯಿ ಅವ್ರು ಕಂಡಂತ ಕನಸೇನಿತ್ತು, ಅದು ಸಾಕಾರ ಆಗ್ಲಿಕ್ಕೆ ಅವರು ಮುನ್ನುಡಿಯನ್ನ ಬರೆದಂಥದ್ದು. ಅವರು ಶಿಕ್ಷಣಕ್ಕೆ ಎಷ್ಟು ಮಟ್ಟಿಗೆ ಒತ್ತು ಕೊಟ್ಟಿದ್ರು ಅಂತಂದ್ರೆ ಸರ್ವ ಶಿಕ್ಷಣ ಅಭಿಯಾನವನ್ನು ಪ್ರಾರಂಭ ಮಾಡಿದಂಥದ್ದು ವಾಜಪೇಯಿ ಅವರು ಅವರ ಆಡಳಿತದಲ್ಲಿ. ಅಂದ್ರೆ ಯಾವ ಮಕ್ಕಳು ಮಿನಿಮಮ್ ಎಜುಕೇಶನ್ ಇರಬೇಕು ನಮ್ಮ ಭಾರತ ದೇಶದಲ್ಲಿ ಅಂತೇಳಿ ಅವರು ಆ ಒಂದು ಯೋಜನೆಯನ್ನ ತಂದಂಥದ್ದು. ಅಂದ್ರೆ ಕನಿಷ್ಠ ಪಕ್ಷ ಮಕ್ಕಳು ಏಳನೇ ತರಗತಿವರೆಗೂ ಓದಿರ್ಬೇಕು, ಪ್ರಾಥಮಿಕ ಒಂದು ತರಬೇತಿ ಆಗಿರ್ಬೇಕು ಅಂತೇಳಿ ಸರ್ವರಿಗೂ ಶಿಕ್ಷಣದ ವ್ಯವಸ್ಥೆಯನ್ನ ಕೊಡಬೇಕು. ಯಾರ್ಯಾರು ಡ್ರಾಪ್ ಔಟ್ ಆಗಿದ್ದಾರೆ ಮಕ್ಕಳು, ಎಜುಕೇಶನ್ ಬರದೆ ಆಚೆ ಉಳಿದಿದ್ದಾರೆ ಅಂತ ಮಕ್ಕಳನ್ನ ಹುಡುಕಿ ಶಿಕ್ಷಕರಿಗೆ ಜವಾಬ್ದಾರಿ ಕೊಟ್ಟಂಥದ್ದು, ಹುಡುಕಿ ನೀವು ಅವ್ರನ್ನ ಕರ್ಕೊಬಂದು ಕೂರಿಸಿ ಪಾಠ ಹೇಳ್ಕೊಡ್ಬೇಕು ಅವ್ರಿಗೆ ಅಂತೇಳಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದಂಥದ್ದು ವಾಜಪೇಯಿ ಅವರು. ಇವತ್ತು ಸಾಕ್ಷರತೆ, ಇವತ್ತು ನಮ್ಮ ದೇಶದ ಸಾಕ್ಷರತೆ ಇವತ್ತು ಜಾಸ್ತಿ ಆಗಿದೆ ಅಂತಂದ್ರೆ ಅದಕ್ಕೆ ಅವರ ಅವಾಗ ಬರೆದಂಥ ಮುನ್ನುಡಿನೇ ಕಾರಣ. ಇವತ್ತು ಈ ಥರದ್ದು ಅವ್ರ ಅನೇಕ ವಿಚಾರದಲ್ಲಿ I T B T ಇವತ್ತು ನಮ್ಮ ದೇಶದಲ್ಲಿ ಇಷ್ಟೊಂದು ದೊಡ್ಡ ಹೆಸರು ಬಂದಿದೆ ಅಂತಂದ್ರೆ, ಬೇರೆ ಬೇರೆ ದೇಶಗಳಿಗೆ ನಮ್ಮ ಜನ ಹೋಗಿ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಅದು ವಾಜಪೇಯಿ ಅವರ ಕಾಲದಿಂದನೇ ಪ್ರಾರಂಭ ಆದಂಥದ್ದು. I T B ಟಿಗೆ ಅಷ್ಟು ಒತ್ತನ್ನು ಕೊಟ್ಟಂಥದ್ದು ನಮ್ಮ ವಾಜಪೇಯಿ ಅವರು. ಅವರ ಕಾಲದಲ್ಲಿ ಸುಶಾಸನ ಅಂತ ಏನ್ ಹೇಳ್ತಿದ್ವಲ್ಲ, ಗುಡ್ ಗವರ್ನೆನ್ಸ್ ಅಂತ ಏನ್ ಹೇಳ್ತೀವಲ್ಲ, ಅದು ಅದು ನಿಜವಾಗಿ ಮಾಡಿ ತೋರಿಸಿದಂಥದ್ದು ವಾಜಪೇಯಿ ಅವರು. ಹಾಗಾಗಿನೇ ಅವರ ದಾರಿಯಲ್ಲಿ ಇವತ್ತು ನಮ್ಮ ನರೇಂದ್ರ ಮೋದಿಯವರು ಇವತ್ತು ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ನಡೆಸ್ಕೊಂಡು ಬಂದಿದ್ದಾರೆ. ಅನೇಕ ವಿಚಾರದಲ್ಲಿ ಯಾವುದೆಲ್ಲ ಅಸಾಧ್ಯ ನಮಗೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಥರದಲ್ಲಿ ಏನು ಜನ ಮಾತಾಡ್ತಿದ್ರು ಅದನ್ನೆಲ್ಲವನ್ನ ಸಾಧ್ಯ ಮಾಡಿದಂಥ ತೋರಿಸಿದಂಥದ್ದು ನಮ್ಮ ನರೇಂದ್ರ ಮೋದಿ ಅವರಿಗೆ ಇವತ್ತು ಸಲ್ಲಬೇಕಾದಂಥ ವಿಚಾರ. ಅನೇಕ ಗ್ರಾಮ ಅಭಿವೃದ್ಧಿ ಇರ್ಬೋದು, ದೇಶ ಅಭಿವೃದ್ಧಿ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಇವತ್ತು ಎಲ್ಲ ಮೂಲಭೂತವಾಗಿ ದೇಶ ಅಭಿವೃದ್ಧಿ ಕಾಣಲಿಕ್ಕೆ ಏನೆಲ್ಲ ವ್ಯವಸ್ಥೆಗಳಾಗಬೇಕಾಗಿದೆ, ಮುಂದುವರೆದ ರಾಷ್ಟ್ರ ಅಂತ ಹೇಳ್ಬೇಕಾದ್ರೆ ಏನೆಲ್ಲ ಬೇಕಾಗಿದೆ ಅದೆಲ್ಲದಕ್ಕೂ ಒಂದು ಇವತ್ತು ನಮ್ಮ ದೇಶ ಕಾಣ್ಲಿಕ್ಕೆ ಆಗ್ತಾ ಇದೆ. ಒಂದು ಏನು ನಾವು ಈಗ ಸಂಘದಲ್ಲಿ ನಾವು ಮಾತಾಡುವಂತ ಒಂದು ಗೀತೆ ಏನಿದೆ, ಸಂಘದ ಗೀತೆ ಏನಿದೆ, ಅದರಲ್ಲಿ ಪರಮಾಷ್ಠ ತನಕ ಹೋಗ್ಬೇಕು ಅನ್ನೋ ಥರದಲ್ಲಿ ಏನಿದೆ ಅದು ಅಂದ್ರೆ ವಿಶ್ವದಲ್ಲಿ ನಾವು ಮೊದಲನೇ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋ ಥರದಲ್ಲಿ ಏನು ಗುರಿಯನ್ನು ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಹೋಗ್ತಾ ಇದೆ, ಸಂಘದ ಉದ್ದೇಶ ಇದೆ ಅದು, ಅದನ್ನ ಸಾಕಾರ ಮಾಡ್ಲಿಕ್ಕೆ ಇವತ್ತು ನರೇಂದ್ರ ಮೋದಿ ಅವರು ಅವರ ಕನಸನ್ನ ಕಟ್ಟಿ ಇವತ್ತು ಇಷ್ಟೆಲ್ಲ ದೇಶದ ಅಭಿವೃದ್ಧಿ ಮಾಡ್ಲಿಕ್ಕೆ ಇವತ್ತು ಸಾಧ್ಯ ಆಗ್ತದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ನಾವು ಬಹಳ ಹಿಂದೆ ಇದ್ವಿ. ಮನಮೋಹನ್ ಸಿಂಗ್ ಅವರು ಇದ್ದಂಥ ಸಂದರ್ಭದಲ್ಲಿ ಹದಿನಾಲ್ಕನೇ ಸ್ಥಾನದಲ್ಲಿ ಇದ್ವಿ ನಾವು. ಇವತ್ತು ಯಾವ ಸ್ಥಾನದಲ್ಲಿ ಇದ್ವಿ?
ದೇಶದ, ರಾಷ್ಟ್ರದ, ಇಡೀ ಪ್ರಪಂಚದ ಆರ್ಥಿಕತೆಯನ್ನ ನೋಡಿದ್ರೆ ನಮ್ಮ ದೇಶ ನರೇಂದ್ರ ಮೋದಿ ಅವರು ಬಂದ ಮೇಲೆ ಐದನೇ ಸ್ಥಾನಕ್ಕೆ ಬಂದ್ವಿ, ಇವತ್ತು ಮೂರನೇ ಸ್ಥಾನಕ್ಕೆ ಬರೋ ಥರದಲ್ಲಿ ಆಗಿದೆ. ಅಂದ್ರೆ ಅದು ಮೊದಲನೇ ಸ್ಥಾನಕ್ಕೆ ಹೋಗಿ ತಲುಪಬೇಕು ಅನ್ನೋದು ನಮ್ಮ ಗುರಿ ಇರುವಂಥದ್ದು. ಹಾಗಾಗಿ ಆ ಕಡೆಗೆ ದಿಟ್ಟವಾದಂಥ ಹೆಜ್ಜೆಯನ್ನ ನಮ್ಮ ನರೇಂದ್ರ ಮೋದಿ ಅವರು ಇಡ್ತಾ ಇರುವಂಥದ್ದು, ಅದಕ್ಕೆ ಬುನಾದಿಯನ್ನು ಹಾಕುವಂಥದ್ದು ವಾಜಪೇಯಿ ಅವರು. ಹಾಗಾಗಿ ಇವತ್ತು ವಾಜಪೇಯಿ ಅವರ ಹೆಸರಿನಲ್ಲಿ ನಾವು ಗಿಡ ನೆಡುವಂಥ ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಮಂಡಲದಲ್ಲಿ ಎಲ್ಲರೂ ಗಿಡ ನೆಡುವಂಥ ಒಂದು ಕಾರ್ಯಕ್ರಮಕ್ಕೆ ಅಲ್ಲಿ ಗಿಡ ನೆಟ್ಟು ಅಲ್ಲಿ ಮೂರು ವರ್ಷ ಅದನ್ನ ಸಾಕ್ಲಿಕ್ಕೆ, ಸಲಹೆಯಲಿಕ್ಕೆ ಅದನ್ನ ಒಬ್ಬೊಬ್ಬರನ್ನ ನೇಮಕ ಮಾಡಬೇಕು.
ಅಂತ ಹೇಳ್ತಾ ಈ ಒಂದು ವಾಜಪೇಯಿ ಅವರ ದಿನವನ್ನ ಸುಶಾಸನ ದಿನವನ್ನಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಘೋಷಣೆ ಮಾಡೋದಕ್ಕೆ ಕಾರಣ ಅವರು ಕೊಟ್ಟಂತ ಅದ್ಭುತವಾದ ಆಡಳಿತ. ಸುಶಾಸನ ದಿನ ಅಂದ್ರೆ ಒಳ್ಳೆ ಆಡಳಿತದ ದಿನ ಅಂತ. ಸೊ ಹಾಗಾಗಿ ಮುಂಬರುವ ಎಲ್ಲಾ ನಾಯಕರುಗಳು ಕೂಡ ಆ, ಈ ರಾಜ್ಯದಲ್ಲೇ ಇರ್ಬೋದು, ದೇಶದಲ್ಲೇ ಇರ್ಬೋದು, ಎಲ್ಲಾ ಸಂದರ್ಭಗಳು ಉತ್ತಮ ಜವಾಬ್ದಾರಿಯುತವಾಗಿ ಒಬ್ಬ ಸರ್ಕಾರ ಅಥವಾ ಅಧಿಕಾರಿ ಆದಂತಹ ಸಂದರ್ಭದಲ್ಲಿ ಅದ್ಭುತವಾದ ಅದ್ಭುತವಾದ ಆಡಳಿತವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರ ಹೆಸರಲ್ಲಿ ಸುಶಾಸನ ದಿನವನ್ನಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಘೋಷಣೆ ಮಾಡಿರೋದು ನಾವೆಲ್ಲರೂ ಕೂಡ ಸ್ವಾಗತಿಸ್ತಾ ಬಹಳ ಖುಷಿಯಿಂದ ಹ್ಮ್, ಇವರ ಆದರ್ಶಗಳನ್ನ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ.